Vishnu Priya cinema ಅಂತ ಬಂದಾಗ ನಿಮಗೆ ನೆನ್ಪಿಡುವಂತಹ ವಿಷಯ ಯಾವುದು?
ಪರ್ಫಾರ್ಮೆನ್ಸಸ್, ಆಮೇಲೆ ಒಬ್ಬ ಡೈರೆಕ್ಟ್ರಿಗಿರೋ ಶಕ್ತಿ ಏನು ಅಂತ ನಾನು ನಂಬಿದೆ. ಯಾಕಂದರೆ ಈ ಸಿನಿಮಾದಲ್ಲಿ ನಾನು ಹೇಳಿದ್ನಲ್ಲ, ಈ ಕತೆ ಹೇಳಿದಾಗ ಫಸ್ಟ್ ನನಗೆ ನಂಬಿಕೆನೇ ಇರಲಿಲ್ಲ. ನಾನು ಫಸ್ಟ್ ಕತೆ ಕೇಳಿದಾಗ ನಾನು ನಿನ್ನ ನಾಪ್ಕದೆ ರೀಡಿಂಗಲ್ಲಿ ಹೇಳಿದಾಗ ಯಾವನ್ ಗುರು ಅಂತ ನಿಂತವನ್ನೆಲ್ಲ ಇಷ್ಟು ಈ ಥರ ಲವ್ ಮಾಡೋದಕ್ಕೆ ಸಾಧ್ಯ, ನಮ್ಮ ಮನೆ ಮರಿದಿಲ್ಲ ಅವನಿಗೆ ಅಂತ ಕೇಳಿದೆ. ನಿಜವಾಗ್ಲೂ ಕೇಳಿದೆ, ಏನು ಕ್ಯಾಕ್ ಸುಗುದ್ರು ಲವ್ ಮಾಡ್ತಾನೆ, ಯಾರು ಇರ್ತಾರೆ ಗುರು ಇವತ್ತಿನ ಕಾಲಕ್ಕೆ ಅಂತವ್ರಿಗೆ ನಾನು ಕೇಳಿದೆ. ಲೈಕ್ ಇಷ್ಟು ಸೀರಿಯಸ್ ಯಾರಿಗೂ ಲವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದೆ ನಾನು.
ಓಕೆ,
ಅದು 90s based ನಡೆದಿರೋದು ಇದು ಹಿಂಗೆ ಅಂದರು. ನನಗೆ ಇಷ್ಟು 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 ಲವ್ ಮಾಡೋಕ್ಕಾಗತ್ತೆ ಅವ್ರು ಇವತ್ತಿನ ಕಾಲಕ್ಕೆ 5 ಸತಿ ಬಂದರೆ ಏಯ್ ಹೋಗಿ ಅಂದರೆ ಹೋಗು ಅಂದ್ಬಿಟ್ಟು ಹೋಗೋಂಥ ಕ್ಯಾರೆಕ್ಟರ್ ಇವತ್ತು ಇಷ್ಟಾದರೂ ಗಿವ್ ಅಪ್ ಮಾಡಲ್ವಾ ಅಂತ.
ಹೌದು,
ಫರ್ಗಾಟ್ ಎ ಕ್ವಶನ್, ಏನು what was it question?
ನೆನ್ಪಿಡುವಂತಹ ವಿಷಯ ಯಾವುದು?
ನೆನ್ಪಿಡುವಂಥ ವಿಷಯ. ಸೊ ನನಗೆ ಡೈರೆಕ್ಟರ್ ಮೇಲೆ ನಂಬಿಕೆಗೆ, ಪ್ರೊಡ್ಯೂಸರ್ ಮೇಲೆ ನಂಬಿಕೆಗೆ ಹೋಗಿ ನಾನು ಆ್ಯಕ್ಟ್ ಮಾಡ್ದವನು. ನನಗೆ ಸ್ಕ್ರಿಪ್ಟ್ಗಿಂತ ಹೆಚ್ಚಾಗಿ ಫಸ್ಟ್ ಇವ್ರ ಮೇಲೆ ನಂಬಿಕೆಗೆ. ಇಷ್ಟು ಯಾರೋ ಸೀರಿಯಸ್ ಲವ್ ಮಾಡ್ತಾರೆ ನನಗೆ ನಂಬಿಕೆನೇ ಇಲ್ಲ. ಬಟ್ ಒಬ್ಬ ಡೈರೆಕ್ಟರ್ ನಾನು ಮಾಡ್ತೀನಿ ಅಂತ ಹೇಳಿದರು. ಕಂಪ್ಲೀಟ್ ರೀ ರೆಕಾರ್ಡಿಂಗ್ ಆದಮೇಲೆ ನನ್ನ ಕರೆದ್ರು. ನಾನು ಕರೆದಾಗ I went with zero expectations, to be very honest, zero expectations. ಏನೋ ಮಾಡಿದ್ದಾರೆ, ಡಬ್ಬಿಂಗ್ ಮಾಡಿದಾಗ ಹುಡುಗ ಬೇಡ್ತಾನೆ, ಯಾರು ಇಷ್ಟು ಬೇಡ್ತಾರೆ ನನಗೆ ಅನಿಸುತ್ತೆ. ಬಟ್ ಒಂದು ಮ್ಯೂಸಿಕ್ ಆದಾಗ ನಾನು ಒಂದು ಫೈನಲ್ ಜಜ್ಮೆಂಟ್ ನೋಡಿದ್ನಲ್ಲ, ನನಗೆ ನಿಜವಾಗ್ಲೂ ಸಿನಿಮಾ ಇಷ್ಟ ಆಯಿತು. 15ನೇ ನಿಮಿಷಕ್ಕೆ ನಾನು ಇನ್ನೂ ನಾಪ್ಕದೆ ಚೇರ್ ಹಿಂದೆ ಹಾಕೊಂಡು ಹಿಂಗೆ ಕುತ್ಕೊಂಡು ಅಲ್ಲಿ ತನಕ ನಾನು ಟೆನ್ಷನ್ ಇದ್ದೆ, ಏನಪ್ಪ ಮಾಡಿದಾರೆ, ಏನು ಏನಿರೋ ನಮ್ಮ ಏನು ಕತೆ ಮುಳುಗಿಸ್ತಾರ, ಏನು ಮಾಡ್ತಾರೆ, ನಾನು ಭಯ ಇದ್ದೇ ಇರುತ್ತೆ ಮೇಡಮ್ ಹೀರೋ ಪ್ರತಿ ಸತಿ. ಆಗ ನಾವು ಬೆಳಿಗ್ಗೆ ಎದ್ದು ವರ್ಷ ಪೂರ್ತಿ ಒಂದು ವಾರ ವರ್ಷ ಪೂರ್ತಿ ಬೇಡ, ಒಂದು ವಾರ ಬಾಯಿಗೆ ಬಂದು ತಿನ್ನೋಕ್ಕಾಗಲ್ಲ, ಆಯಿತಾ? ಬಾಯಿಗೆ ಬಂದು ತಿನ್ನೋಕ್ಕಾಗಲ್ಲ, ಎಲ್ಲನೂ ಕಟ್ಟಿಡಬೇಕು, ಎಲ್ಲನೂ ಮೇಂಟೈನ್ ಮಾಡಬೇಕು, ರೆಗ್ಯುಲರ್ ಫೈಟ್ ಪ್ರಾಕ್ಟೀಸ್ ಇರಬೇಕು, ಡ್ಯಾನ್ಸ್ ಪ್ರಾಕ್ಟೀಸ್ ಇರಬೇಕು, ಎಲ್ಲದೂ ಮಾಡಬೇಕು. ಇವ್ರೇನು ಮಾಡಿ ಅಂತ ಭಯ. ಬಟ್ ಇವ್ರು ಸಿನಿಮಾ ಮಾಡಿದ ನಂಗೆ ನೋಡ್ಬಿಟ್ಟು ಶಿಟ್, ಒಬ್ಬ ಡೈರೆಕ್ಟ್ರು ನಿಜವಾಗ್ಲೂ ಕೆಲಸ ಮಾಡೋ ಡೈರೆಕ್ಟ್ರ್ ಅದ ಈ ರೇಂಜಿಗೆ ಮಾಡೋಕ್ಕೆ ಸಾಧ್ಯನಾ ಅಂತ ಅಂದ್ಕೊಂಡು. ಯಾಕಂದರೆ ನಾನು ವಿ ಕೆ ಪ್ರಕಾಶ್ ಮೇಲೆ ನಂಬಿಕೆನೇ ಇರಲಿಲ್ಲ ನನಗೆ. I didn't know who he was, I not met him, is not a Kannadiga. I was really amazed. So ನನಗೆ ಅರ್ಥ ಆಗಿದೆ ಅಂತ ಹೇಳಿದ್ರೆ, ಎಲ್ಲನೂ ನಾವು ಮುಂಚೆ ಜಡ್ಜ್ ಮಾಡಬಾರ್ದು, ಇವನು ಏನು ಇವನು ಸಾಧ್ಯನಾ ಅಂತ. ಕೆಲವರಲ್ಲಿ ಅಪಾರವಾದ ಸರಸ್ವತಿ ಇರ್ತಾರೆ, ಬಟ್ ಅವ್ರು ನಮ್ಮಲ್ಲಿ ಕಾಣಿಸೋದಿಲ್ಲ. ನಿನ್ನ ಕೆಲವರು ನಾವು ಜಡ್ಜ್ ಮಾಡ್ತೀವಿ, ಓ ಇವನು ಏನೋ ಮಾಡ್ಬಿಡ್ತಾನೆ ನಮ್ಮನ್ನ ಅಂತ, ಏನೂ ಮಾಡಲ್ಲ ಅವನು. ಸೊ ನಾವು ಫಸ್ಟ್ ನಮ್ಗನ್ಸಿದ್ದು ನಾವು ಬಿಟ್ಟು ಅಲ್ಲಿ ಅವ್ರಿಗೆ ನಮ್ಗೆ ಗೊತ್ತಿರುತ್ತೆ ಅಂತ ನಂಬಬೇಕಷ್ಟೇ. ಸೊ ಜಡ್ಜ್ ಮಾಡೋದು ಬೇಡ ಅಂತ ನಂಗೆ ಅನಿಸ್ತು, because I was very amazed with this thing. Always believe your director, director ನಂಬಿ ಅಂತ ನಂಬ್ತೀನಿ ಅಷ್ಟೇ.
ವೇಟ್ ಲಾಸ್ ಏನಾದ್ರು ಮಾಡ್ಕೊಂಡಿದ್ರಾ ಈ ಸಿನಿಮಾಕ್ಕೆ?
ಅರೆ ಅವಾಗ ಸ್ವಲ್ಪ ವೆಯ್ಟ್ ಲಾಸ್ ಒಂಚೂರು ಕಡಿಮೆ ಮಾಡಿದೆ, ಅವಾಗ ಒಂಚೂರು ಜಾಸ್ತಿ ಇದ್ದೆ, ಒಂಚೂರು 90s feel, ಒಂದು ತುಂಬ ಜಿಮ್ ಗಿಮ್ ಹೋಗಲ್ಲ, ಒಂದು ತುಂಬ ನಾರ್ಮಲ್ ಹುಡುಗ, ನನಗೆ ಜಿಮ್ ಬಾಡಿ ಥರ ಬೇಡ, ತುಂಬ ರಿಯಲಿಸ್ಟಿಕ್ ಆಗಬೇಕು ಅಂತ ಹೇಳಿ ಒಂದು ಸ್ವಲ್ಪ ಸಣ್ಣ ಆಗಿದ್ದೆ. ಆ ಥರ ವೆಯ್ಟ್ ಲಾಸ್ ಎಲ್ಲ very very basic. So character ಮೇಲೆ ವರ್ಕ್ ಮಾಡಿದೆ ಅಷ್ಟೇ.
ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.